ಮಾತಾಡು, ಸಾವ್ಕಾರ ಮಾತಾಡತ್ ಹೇಳ್ತಿ. ನನ್ನ ಹಾಟೆ ಗೊತ್ತಾಗೋದಿಲ್ಲ. ಅಕ್ಕ ತಂಗಿಯರ್ ಯಾರ ಅದಾರ ಏನಿಲ್ಲ ನಿನಗ? ಇದ ಬಂದಿ ಇಲ್ಲಿ ಇನ್ನೇನ್ ಹೆಜ್ಜೆ ಇಟ್ಟಿ ಏನ ಅಂತ ನೀನು ಬಾಳೆ ಚಂದ ಇರಂಗಿಲ್ಲ ನೋಡ. ನಿನ್ನ ಕಾಲಾಗಿನ ಮೆಟ್ಟ ತಗೋತೀನಿ ಮತ್ತೆ ನಿನ್ನ ಹೊಡಿಲಾಕ. ಹೆಂಗ್ ಕಾಣತೈತ್ ನಿನಗ? ರೊಕ್ಕ ಸಂಬಂಧ ಬಂದ ಕೇಸಿಂದ ಪಿಕಿ ಪಿಕಿ ಹಿಂಗ ಕಣ್ಣು ಕಿಸ್ಕೊಂಡ್ ನಿಂತಿ ನೋಡಕತ್ತಿ. ಒಂದ್ ಸಣ್ಣ ಎಟತಾತ ನೋಡಕತ್ತಿ ನಾನು. ಮತ್ತೆ ನೋಡ್ತಾನೆ ತಗೋತೇನೆ. ಹೋಗಿದ್ರಿ?
ಆಗಲೇ ಹೇಳಿಲ್ಲ ಹೊರಗೆ ಹೋಗಿ ಬರ್ತೀನಿ ಅಂತ ಹೇಳ್ಸಿಂದ.
ಬರೀ ಹೊರಗ್ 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 ಏನಾರ ಇಟ್ಟು ಯಾರಿಗ್ ಗೊತ್ತ? ಅಲ್ಲಿ ಯಾವನ ಬಗ್ಗಿದ್ದನೋ ಗಣಮ ಬಂದಿದ್ದ ಇಲ್ಲಿ.
ಯಾರು?
ಆ ಯಾರಿಗ್ ಗೊತ್ತ?
ಯಾವ?
ನೀ ಯಾವ ದೋಸ್ತಿ ಮಾಡ್ತೇನೆ ನನ್ಗೆ ಹೇ ಮಾಡ್ತೇನೆ?
ನಾ ಇವನ ಅಲ್ಲೇ ನಾವೇ ಅಲ್ಲೇ ಕೂತಿರ್ತೇವಲ್ಲ ಎಲ್ಲಾರು ಕೂಡಿ, ಮತ್ತೆ ದೋಸ್ತಿ ಮಾಡೋಣ ನಾವು ಇಲ್ಲಾಕ್ ಬರ್ತಾರೆ ಬರೀತಾನೆ.
ಅವ್ರ ನೋಡು ರೊಕ್ಕಕ್ ಬಂದಿದ್ರತ್ತ. ನಾ ಹೇಳ್ದೆ ಅವ್ರ ಇಲ್ಲ ಅವ್ರ ಇಲ್ಲ ಅಂದ್ರ ಒಟ್ಟ ಕಣ್ಣು ಹಿಂಗ ಮಾಡಿ ನನ್ನ ನೋಡಕತ್ತಿದ್ದವ ನಿತ್ತ. ಬಡಗಿ ತಗೊಂಡಿ ನೋಡು ಓಡ್ ಹೋದ.
ಯಾವ
ಗುಂಗುರ್ ಗುಂಗುರ್ ಕೂದದ ಗಿಡ್ಡಕ್ಕದ ನನ್ನ ಹಾಂಟೆ ಒಯ್ದ ಇಲ್ಲಿ ಬಂದ್ ನಿಂತ ಬಿಟ್ಟನ್.
ಗಿಡಕ್ಕದಾನೆ?
ಹಾ ಗಿಡ್ಡಕ್ಕದ ನೋಡವ.
ಅವನು ಕರಗದ ನಾನು, ಕರಗದ ನನವ
ಗೊತ್ತಿದ್ದು ಮತ್ತೆ ಎಟ್ ಕೇಳ್ತಿಲ್ಲ.
ಕರಗದ ನಾನು ಕೇಳಿದೆ ನಿನಗೆ ಅಷ್ಟೇ.
ಇಲ್ಲ ಬೆಲ್ಲ ಬೆಳಕ ಅವಂದ ಬರ್ತೈತಿ, ಬೆಳ್ಳಗದಾನ.
ಅವನಪ್ಪ ನನ್ನ ಮಗ ಬೆಟ್ಟ ಅಲ್ಲಿ ನಡಿ ನಡಿ ಒಳ ನಡಿ ನಡಿ ಒಳ ನಡಿ ನಡಿ ಒಳಗೆ.
ಬರೇ ಒಳಗ ಹೋಗುದು ಒಳಗ ಹೋಗುದು, ಇಲ್ಲ ಹೊರಗ್ ಹೋಗುದು. ಇದ್ ಬ್ಯಾಡ್ ಬಿಟ್ರೆ ಏನು ಇಲ್ಲ ಇಲ್ಲ ನೋಡು ಸಾಕ.
ಹಲೋ.
ಹಲೋ.
ಹಾಂ ರುದ್ರು,
ಹಾ ಹೇಳ್ರಿ ಗೌಡ್ರ.
ಎಲ್ಲಿದ್ದಪ್ಪ?
ಏ ಇಲ್ಲೇ ಇದ್ದಾರ್ರಿ, ಹೊರಗೆ ಹೇಳ್ರಿ.
ಹೌದಾ, ಒಂದು ಜರ ಕೆಲಸ ಅದ, ನೀನು ಮತ್ತು ಅವ ಸಂತು ಇಬ್ರು ಕೂಡ ಒಂದು ಜರ ಬರ್ರಿ ಮನೆ ಕಡೆ.
ಹಾ ಏನೈತ್ರಿ?
ಏನಿಲ್ಲ, ಒಂದು ಸ್ವಲ್ಪ ಮನ್ಯಾಗ ಹೆಣ್ಮಕ್ಳದ್ದು ಒಂದು ಜರ ಇದು ಆಗ್ಯದ, ಜರ ಬರ್ರಿ ಜರ.
ಹಾ ಹಾ ರೀ.
ಹಾಂ, ಸ್ವಲ್ಪ ಜಲ್ದಿ ಬರ್ರಿ.
ಆಯ್ತು ಬಂದೆ ರೀ ಬಂದೆ. ಆಯ್ತು ಆಯ್ತು 5 ನಿಮಿಷ ಅಲ್ಲೇ ಬರ್ತೇನೆ.
ಆಯ್ತು ಆಯ್ತು ಬಾ.
ಫೋನ್ ಇತ್ತು, ಏನಾಗೈತಿ ಅಂಬಲ್ಲ?
ಹ್ಞೂ, ಫೋನ್ ಹಚ್ಚಿರನ್ರಿ?
ಹ್ಞೂ, ಯಾಕೆ ಗಾಬರಿ ಗಾಬರಿ ಮಾತಾಡಕತ್ತಿದ್ರು.
ಹೌದ್ರಿ, ಏನು ಹೇಳ್ಯಾರ್ರಿ?
ಹಾಂ, ಏನು ಬಾ ಅಂತ ಹೇಳ್ಯಾರ ಅರ್ಜೆಂಟ್ ಮನೆಗೆ ನಡಿ ಹೋಗ್ ಬಾ ಹೋಗು.
ಬಾ ಅರ್ಜೆಂಟ್ ಬಾ, ಅರ್ಜೆಂಟ್ ಬಾ ಅಂದಿದ್ರ ಹೋಗು ನಡ್ರಿ.
ಇನ್ನು ಹೊಸಂತು ಯಾವಾಗಲೂ ಹಿಂಗೆ ಫೋನ್ ಮಾಡಿಲ್ಲ ಗೌಡ್ರು, ಈ ಸರ್ತಿ ಭಾಳ ಅರ್ಜೆಂಟ್ ಬಾ ಅಂತಾರ.
ಹಂಗ್ರಿ, ಹಿಂಗಂದ್ರ ಹಂಗೆ ಯಾವಾಗ ಹೇಳಂಗಿಲ್ಲ ಗೌಡ್ರು. ಮತ್ತೆ ಅಷ್ಟ್ ಅರ್ಜೆಂಟ್ ಬಾ ಅಂದಾರ ಏನೋ ಮತ್ತೆ ಏನ್ರಿ ಕೆಲ್ಸ ಇರ್ಬೇಕ್ರಿ. ಅರ್ಜೆಂಟ್ ಬಾ ಯಾರಿಗ್ ಗೊತ್ತ, ಅರ್ಜೆಂಟ್ ಬಾ ಅಂದಾರಂದ್ರ ಹೋಗಬೇಕು.
ಏನಾಗೈತಿ ಅಂಬಲ್ಲ. ನಡಿ ಹೋಗು ನಡಿ
ಮತ್ತೆ ಹಿಂಗ್ ಬಾ ಅಂದಾರಂದ್ರ ಹಿಂಗ್ ಯಾವಾಗ ಬಾ ಅಂದಿಲ್ಲ ಗೌಡ್ರು ಅರ್ಜೆಂಟ್. ಮತ್ತೆ ಬಾ ಅಂದಾರಂದ್ರ ನಡ್ರಿ ಹೋಗೋಣ.
ನಡಿ ಹೋಗಿ ಬರೋಣ ಬಾ. ಗೌಡ್ರ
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 ಹಾಂ ಬರ್ರಿ ಬರ್ರಿ ಬರ್ರಿ.
ಅದಾರ ಬರ್ರಿ.
ಅದಾರ ಬಾ.
ನಮಸ್ಕಾರ
ನಮಸ್ಕಾರ ಗೌಡ್ರ.
ಕುಂಟ್ರಿ ಅಲ್ಲಿ, ಕುಂಟ್ರಿ ಅಲ್ಲಿ ಕುಂಟ್ರಿ, ನೀವು ಕುಂಡ್ರಿ, ನಾವ್ ಇಲ್ಲೇ ಕುಂಡಿರ್ತೀವಿ ನಾವು ಐದು.
ಅವ ಆಚೆಗಡೆ ಓಣ್ಯಾನ ಅದಲ್ಲ ಅವ ಸಂಜೆ ಅದಲ್ಲ, ಸಂಜೆ ಏನ ಯಾರು ಸಂಜೆ.
ಹಾಂ ಸಂಜೆ. ಹಾಂ
ಹಾಂ, ಅವ ಮನೆಗೆ ಬಂದು ಗಿಶಿಂದ ಇಲ್ಲಿ ಹೆಣ್ಮಕ್ಳಿಗೆ ಮೊದಲು ನನಗೆ ಕೇಳ್ಯಾನತ್ತ.
ಹಾಂ
ನನಗೆ ಕೇಳಿ ಗಿಶಿಂದ ಸೌಕಾರ ಅದಾರ ರೀತಿ ಗಿಶಿಂದ ರೊಕ್ಕದ ನಾವು ಮಾಡಿ ಗಿಶಿಂದ ನಮ್ಮ ಹೆಣ್ಮಕ್ಳಿಗೆ ಒಂಥರ ನೋಡೋದು ಮಾಡೋದು ಒಂಥರ ಇದು ಮಾಡಾಕತ್ತಾನತ್ತ ಮಗ.
ಹ್ಞೂ ಹ್ಞೂ ಹ್ಞೂ
ಹಾಕಿ ಮಡಗನ್ ನಾಲ್ಕು ಲಗಾಸು ಮೊದಲು ನಾವೇ ಲಗಾಸು ಮತ್ತೆ ಲಗಾಸಿ ಅಲ್ಲಿ ಗೌಡ್ರದಾರಲ್ಲ ಮ್ಯಾಲ ಆ ಗೌಡ್ರ ಬಲ್ಲಿ ಕರ್ಕೊಂಡು ಹೋಗ್ನು.
ಹಾಂ ರೀ ಹಾಂ ರೀ ಕರ್ಕೊಂಡು ಹೋಗೋಣ.
ಮನಿಗ್ ಬಂದ್ ಹಿಂಗ ಅಂದಾನ್ರಿ ಅವ.
ಹಿಂಗಂದ್ರ ನಾನು ಒಂದು ದೋಸ್ತಿ.
ಅವ ಏನ್ರಿ ಗಿಡಕ್ಕೆ ಅದಾನಲ್ಲ ಸಂಜೆ?
ಹಾ, ಗಿಡಕ್ಕೆ ಅದಲ್ಲ ಕರೆಗನ ಆ
ಹಾಂ ಹಾಂ ಹಾಂ
ಹಾ ಹಾ
ಕಟ್ಟಿ ಬಂದು ಕುಂದಿರ್ತಾನ ನೋಡ, ಬರೀ ಉಡಾತನ ಮಾಡ್ಕೊ ತಿರ್ಗಾಡ್ತದ ನೋಡಿ, ಯಾರು ಇರ್ಲಾರ್ದ ಬಂದು ಕುಂದ್ರದು
ಹಾಂ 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 ಹೌದು ಹೌದು ಗೊತ್ತು.
ಏ ಭಯಂಕರ ಉಡಾಳ ಅದಾನ್ರಿ ಅವ.
ಮಾಡೋದು. ಈ ನಮ್ಮಕ್ಕಿ ಒಂದ್ ಸೌನ್ ಒದರಾಡಕತ್ತವ, ಏನ್ ಅಂಥವ್ರ ದೋಸ್ತಿ ಮಾಡ್ತಿ ಇಂಥವ್ರ ದೋಸ್ತಿ ಮಾಡ್ತಿ ಅಂತ ಹೇಳಿ.
ಭಾಳ
ನಾ ಅಂಥವ್ರ ದೋಸ್ತಿ ಮಾಡ್ರಿ ಮಾಡ್ಯವ ಅಂದ್ರೆ ಹಾ
ಹಿಂಗೇನ್ರಿ
ಆಯ್ತು
ನಾವಾಯ್ತು, ನಮ್ಮ ಕೆಲಸ ಆಯ್ತು, ನಮ್ಮ ಹೊಲ ಆಯ್ತು.
ಹಾ
ಆ ಮಗನಿಗೆ ಏನು ಮಾಡ್ಬೇಕು ನೀವೇ ವಿಚಾರ ಮಾಡ್ರಿ. ಏನು ಅಲ್ಲಿ ಹೋಗಿ ಮೊದಲು ನಾಲ್ಕು ಲಗಾಸುಮ
ಆಯ್ತು ಹೇಳ್ರಿ. ಅವ್ನು ಒಂದು ಎರಡು ಲಗಾಸಿ ಗೌಡ್ರ ಬಲ್ಲೆ ಒಯ್ದ್ಬಿಡ್ ಅಲ್ಲಿ ಮ್ಯಾಗ ನಾವು ಮ್ಯಾಗಿನ ಗೌಡ್ರ ಬಲ್ಲೆ ಒಯ್ದ್ಬಿಡ್
ಅಲ್ಲೇ ಮ್ಯಾಗ ಅದರಲ್ಲ ಗೌಡ್ರು ಅಲ್ಲಿ
ಮಗ ಹಿಂಗ ಮನಿತನ ಬಂದ್ ಹಿಂಗ ಅಂದಾನಂದ್ರ ಅವ್ನ್ ಬಿಡುದ್ ಬೇಡ.
ಅಲ್ಲ ಬಾಗಲ್ದ ಬಂದಿತ್ತಾನತ್ತ ನೋಡ, ಬಾಗಲ್ದ ಬಂದ್ ನಿಂತು ನಮ್ಮ ಹೆಣ್ಮಕ್ಳಿಗೆ ಒಂದ್ ಸೌಂಡ್ ನೋಡಿ ನೋಡ್ಲಾಕತ್ತಾನತ್ತ.
ಹಂಗಾದ್ರ ಅವ್ನ್ ಬಿಡುದ್ ಬೇಡ ಅಲ್ರಿ. ಮನಿತನ ಬಂದ್ ಹಿಂಗ ಅಂತಾನಂದ್ರ ಹೆಂಗ್ರಿ?
ನೋಡ್ರಿ ಎಲ್ಲಿ ಅದ ನೋಡೋಣ ನಡ್ರಿ ಅವ.
ನಿಮ್ಗ ಹಿಂಗ ಅಂದಾನ್ರಿ ನೀವು ಮತ್ತ.
ಅದೇ ನಡ್ರಿ ಹುಡ್ಕಾಡು ನಡ್ರಿ. ಆ ಹುಡುಗರಿಗೆ ಹೇಳೇನು ಬೇಡ?
ನಡ್ರಿ ಹೋಗೋಣ. ಇಲ್ಲ ನಾವು ಅದೇ ಅಲ್ರಿ, ಅದಕ್ಕೆ
ಏ ನಾವ್ ಅದೇ ಅಲ್ರಿ
ಹ್ಞೂ
ಮತ್ತೆ ಯಾಕೆ ಹುಡುಗರೇನು ಬ್ಯಾಡ, ನಾವೇ ಹೋಗೋಣ.
ಮತ್ತೆ ಮತ್ತೆ ಹಿಂದಿಂದ ಇದು ಮಾಡ್ಲತ್ರ.
ಆಯ್ತು, ಇದು ನೀರು ಎತ್ತೊಂಬ ಆಯ್ತು ಮಾಡ್ರಪ್ಪ.
ಹಿಂದಾಟ್ ಏನ್ರ ಬಂದ್ರೆ ನೋಡೋಣ ಅಂತ
ಏನು
ಆಯ್ತು.
ಆಯ್ತು ಆಯ್ತು.
ಸುಮ್ಮನೆ ಮನೆ ಕಡೆ ಐದು ನಮಗೆ ಜಗಳ ಹತ್ತು.
ಏ ಆರಾಮದಿರಲ್ರಿ ಅಣ್ಣ?
ಹಾಂ ಆರಾಮದೇವ್ ನೋಡಿ, ನೀವು ಆರಾಮ್ರಿ?
ಹಾ ಆರಾಮದೇವ್ ನೋಡ್ರಿ, ನೀವು ಆರಾಮಲ್ಲ?
ಹಾ, ನಾವು ಆರಾಮದೀವಿ ನೋಡ್ರಿ. ಮತ್ತ ಚಾ ಮಾಡ್ತೀನಿ ಕುಂದ್ರಿ. ಏನ್
ಏ ಚಾ ಏನು
ಏನ್
ಒಂದ್ ಸ್ವಲ್ಪ ಬಾಳ ದಿನಕ್ ಬಂದಾರ,
ಬ್ಯಾಡ್ರಿ,
ಬ್ಯಾಡ್ರಿ, ಹೌದು ಸ್ವಲ್ಪ ಕೆಲ್ಸ ಅದ್ರಿ.
ಒಂದ್ ಸ್ವಲ್ಪ ಚಾ ಮಾಡ್ತೀನಿ.
ಬ್ಯಾಡ್ರಿ ಚಾ ಏನು ಬ್ಯಾಡ್ರಿ, ಕುಡಿದು ಬಂದೇವ್ರಿ.
ಹೌದು
ಬರ್ತೇವೆ, ಮತ್ತೆ ಬರ್ತೀವಿ ಸಂಜೆಗೆ ಈ ಕಡೆ ಬರ್ತೀವಿ.
ಗೌಡ್ರು ಅರ್ಜೆಂಟ್ ಬಾ ಅನ್ನ ಬಂದೆ, ಸ್ವಲ್ಪ ಕೆಲಸ ಅದಾವ್ರಿ, ಮತ್ತೆ ಸಾಯಂಕಾಲ.
ಸರ
ಏ, ಹೌದ್ರಿ, ಆಯ್ತ
ಇವರು ಹಿಂಗೆ ಹೊಂಟಲ್ಲ.
ಏ ಸಂಜೆ ಬಾಯ್ಲಿ.
ಏಟು ಸಕ್ಕರೆ ಎಟ್ಟು ಇದು ಏನಪ್ಪ ಅಂತ ನಮಗೆ.
ಏನು ಎಲ್ಲಿ ಹೊಂಟಿ?
ಇಲ್ಲೇ ಮನೆಗೆ ಹೊಂಟಿದ್ದೆ ಹೇಳ, ಹಿಂಗ್ ಕೂತಿರ್ಲ ಇಬ್ರು.
ಏನ್ ಕೈ ಹಿಂಗ್ ಹಿಂಗ್ ಮಾಡಾಕ್ತಿ?
ಜಿಮ್ಮಿಗೆ ಹೋಗಿದ್ದೆ ಮಗನ, ಜಿಮ್ಮಿಗೆ.
ಹಾ,
ಅಜ್ಜಿಮ್ಮ
ಜಿಮ್ ಮಾಡಕ್ ಹೋಗಿದ್ದೆ. ಎಷ್ಟು ಮಂದಿ ಇಲ್ಲ ನೀವು ಮನ್ಯಾಗ ಅಂತವ್ರು? ಎಷ್ಟು ಮಂದಿ ಇದ್ರಿ?
ಮೂರು ಮಂದಿ.
ಮೂರ್ ಮಂದಿ?
ಹಾ,
ಇನ್ನ ಮೂರ್ ಮಂದಿ ಇದ್ರ ಏನ್ ಹರ್ಕೋತೀರ ಮಕ್ಕಳ್ರಿ?
ಹಾ.
ಹಿಂಗ್ಯಾಕ್ ಮಾತಾಡ್ದ ನೀವ ಕುಡ್ದ?
ನಡ್ರಿ ಹೋಗುಮ. ಹಾಂ ಬರ್ರಿ ಬರ್ರಿ ಹೋಗುಮ ಬರ್ರಿ. ಯವ್ವ ಅದೇ ನಿಮ್ಮ ಸಸಿ ಕಾಡ್ಯಾರಲ್ಲ ಸಂಗ್ಯಾನೋ, ಒಂದು ಸ್ವಲ್ಪ ಅವ್ನಿಗೆ ತೊಳೆದು ಬರ್ತೀವಿ ರೀ.
ಹೊಡೆದು ಬರ್ರಿ ಅವ್ನು, ಬಿಡ್ಬೇಡ್ರಿ.
ಹಾಂ ಅದೇ ಅದೇ ಕುರ್ಸಾಲೆ ಇವ್ರಿಗೆ ಕರ್ಸೀನಿ, ಅವ್ನು ಸ್ವಲ್ಪ ಅವ್ನು ಮರಬ್ಬರಿ ಮಾಡಿ ಬರ್ತೀವಿ.
ಬಿಡ್ಬೇಡ್ರಿ ಅವ್ನು, ಹೊಡೆದು ಬರ್ರಿ, ಕಾಲಿಗೆ ತೆಗೆದು ಬರ್ರಿ ಒಂದು. ಹಾಂ ಹಾಂ, ಮಾಡ್ಬರ್ರಿ.
ನೋಡ್ರಿ. ಅತ್ಯಾರ ಹೇಳ್ಯಾರ ನನ್ನ ಕಾಲ್ ತೆಗಿದ ಕಾಲ ಕೈ ಎಲ್ಲಾರ ತಗದಿಟ್ಟು ಬಂದಿರಿ.
ಹ್ಞೂ, ಹೋಗಿ ಬರ್ರಿ.
ಹ್ಞೂ
ಹಾ ರೀ, ಹಂಗ್ ಮಾಡಾಕ್ ಹೋಗ್ಬೇಡ್ರಿ, ಒಂದ್ ಸ್ವಲ್ಪ ಹೇಳ್ರಿ ಹೇಳಿ.
ಎಲ್ಲ ನನ್ನಂತನೇ ನನಗೆ ಇಟ್ಟು ಸಿಟ್ಟು ಬರ್ಲಾತದ. ಈ ಹುಡುಗರು ಬಂದ ಇವು ಇವ.
ಅವನಿಗೆ ಸರಿಯಾಗಿ ಜಜ್ತೇವ್ರಿ, ಅವನಿಗೆ ಜಜ್ಜಿ ಜಜ್ಜಿ ತೆಗಿತೇವೆ ಅವನಿಗೆ.
ಅವನ ಬಿಡಬೇಡ್ರಿ, ಅವನು ಎಲ್ಲಿ ಕಾಲ್ಗಿಲ್ ತೆಗೆದು ಬರ್ರಿ, ಅವನು ಒಟ್ಟ ಬಿಡಬೇಡ್ರಿ, ಅವನು ಹೊಡೆದ್ ಬರ್ರಿ ಎಲ್ಲಾರು ಕೂಡಿ ಹೋಗಿ.
ಆಯ್ತಳವ.
ನಮ್ಮ ಸೊಸಿಗೆ ಹಂಗ ಅಂದಾರಂದ್ರ.
ಅಲ್ಲ, ಆ ಕುರ್ಸಾಲೆ ಮಾಡ್ತಿರ್ತೀವಳ, ಬರೋಬ್ಬರಿ ಮಾಡ್ತೀವ.
ಬಿಡುದಿಲ್ಲಲ್ರಿ ನಾವು.
ಹೋಗ್ರಿ, ಮಾಡೇ ಬರ್ರಿ, ಅವನು ಬಿಡಬೇಡ್ರಿ.
ಅಲ್ಲಿ ಮುಂದೆ ತೊಗೊಂಡೈತಿ ನಡಿತಿ ನಡ್ರಿ ಕೇಳೋಣ ಸಂಜೆ ಮಗ ಏನ್.
ಯಾಪ ಹೆಂಗ್ ಕೂತಿರ್ಲ?
ನೀವೆಲ್ಲ ಹೊಂಟ್ರಿ?
ಬರ್ರಿ, ಸುಮ್ ಕೂತೀವಿ.
ಹಾ, ಗಿಡ ಸಂಜೆ ಅದಲ್ಲ.
ಬಿಡ್ ಸಂಜೆ. ಅವನು ನಮ್ಗೆ ಏನ್ ಬೇಕಂಗ ಹೋಗ್ಯಾನ, ಇದೇ ಈ ಕಡೆ ಹೋಗ್ಯಾನ ನೋಡ್ರ.
ಅಮ್ಮ, ಅವನಿಗೆ ಲಗಾಸದೈತಿ.
ಅದಕ್ಕೆ ಸೊಕ್ಲೆ ಮಾತಾಡುಗ ನಾವ.
ನಡ್ರಿ ಹೋಗುಮ.
ನಾನು ಜಡಿತ್ ನಡ್ರಿ ಎಲ್ಲಿ ನಾವ. ನಡ್ರಿ, ಅವನು ಇಡೇ ಬಾ ಸುಗ್ಲೆ ಮಾತಾಡಿ ನಾವ.
ಬಾ, ಯಾಕಡೆ ಹೋಗ್ಯಾನ?
ಈ ಕಡೆ ಹೋಗ್ಯಾನ ನೋಡ್ರಿ ಗೌಡ್ರ.
ಈ ಕಡೆ ಮುಂದ್ರೆ.
ಹಾ ರೀ.
ನಡ್ ಬರ್ರಿ ಬರ್ರಿ ನೀವು.
ನನಗ್ಯಾರು ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಮಕ್ಳು ಅವ್ರು ಆಟ ಹರಿಯಾಟಾಗ್ತಿದ್ರಲ್ಲ ಆಗಾಳೆ ಬೈದ್ ಬಂದಿನ ಅವ್ರಿಗೆ ಕರೆ. ಏನು ಮಾಡ್ಕೊಳಕ ಎಲ್ಲರಿಗೂ ಬೈತೀನ. ನನಗೆ ಯಾರು ಏನು ಮಾಡಾರದಾರ? ನನ್ನ ಟಚ್ ಮಾಡ್ಬೇಕಾರೆ ಭಾಳ ಬೇಕು. ಏನು ತಿಳ್ಕೊಂಡಾರ ನಾನು ಅವರು? ನಾವು ಊರ ಮಿಕ್ಕಿದ ಮಗಾನ. ಬರ್ಲಿ, ಯಾರು ಬರ್ತಾರೆ ಬರ್ಲಿ, ಯಾರು ಬರೋದಿಲ್ಲ ನನ್ನ ಕಡೆ, ಎಲ್ಲ ಬೇಸ್ಕೊಂಡು ಕೊಡಿರ್ತಾವ. ನಾ ಅವ್ರಿಗೆ ಬರೋಬ್ಬರಿ ಇಟ್ಟಿನಿ ಮಕ್ಕಳಿಗೆ. ಯಾವ ಮುಟ್ಟು ಮಗ ಯಾವ ನನಗೆ ಬರೇ ಮುಟ್ಟಿದ್ರೆ ಒದಿತೀನಿ ಮಕ್ಕಳಿಗೆ. ಜಿಮ್ಮಿಗೆ ಹೋಗ್ಲತ್ತೀನಿ ಸುಮ್ಮನೆ. ಅವನು ಬೌಡಿ ಅದು ಹೆಂಗೈತಿ, ಅವನ ಕೈ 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 ತೋಳಾಗ್ಯಾವ ತೋಳು ಒಂದು ಹೊಡೆದ್ನಪ್ಪ ಅಂದ್ರೆ ನನ್ನ ಮುಂದೆ ಯಾರು ಬರಂಗಿಲ್ಲ ಮಕ್ಕಳು. ಜಿಮ್ಮಿಗೆ ಹೊಂಟಿನ ಜಿಮ್ಮಿಗೆ, ಅದಕ್ಕೆ ನನ್ನ ಹೆಸರು ಯಾರು ತೆಗಿಯಲ್ಲ ಮಕ್ಕಳು.
ನಮ್ಗ ಬ್ಯಾಗ್ ಬೇಕಂಗ ಮಾತಾಡೇನ್ರಿ ಅವ. ತೋರಣಿ. ಏ, ಹಂಗಲ್ರಿ.
ಏ, ಏನಾಯ್ತ್ರಿ ಏನಾಯ್ತ್ರಿ? ಯಾಕೆ ಹೊಡ್ಲಾತ್ರಿ? ಯಾಕೆ ಹೊಡ್ಲಾತ್ರಿ?
ಕೆಲ್ಸದ ಬಾರೋ.
ಏ, ಯಾಕೆ ಹೊಡ್ಲಾತ್ರಿ ಹೇಳ್ರಿ? ಯಾಕೆ ಹೊಡ್ಲಾತ್ರಿ? ಓ, ಯಾಕ್ರಿ ಗೌಡ್ರ?
ಯಾಕ್ರಿ?
ಓ, ಯಾಕ್ರಿ ಯಾಕ್ರಿ ಎದಕ್ ಹೊಡ್ಲಾತ್ರಿ ಹೇಳ್ರಿ ಅದು?
ಬಿಸ್ಲಾಗ.
ಓ, ಯಾಕೆ ಹೊಡ್ಲಾತ್ರಿಪ್ಪ, ಯಾಕೆ ಹೊಡ್ಲಾತ್ರಿ?
ಮತ್ತ ಜಿಮ್ ಜಿಮ್ ಅಂತ.
ಬಿಸ್ಲಾಗ ಹೋಗಿರ್ ಕೊಂಡಿಸುಡ್ಲೆ ಒಂದು.
ಯಾರ ಮನೆಗೆ ಬಂದಿದ್ದಿ? ಯಾರ ಮನೆಗೆ ಬಂದಿದ್ದಿ?
ಏನಂದಿನಿ?
ಗೌಡ್ರ, ಗೌಡ್ರ, ನಾ ರೊಕ್ಕ ಯಾಕೆ ಬಂದಿರಿ ರೊಕ್ಕ?
ಯಾರ ಮನೆಗೆ ಬಂದಿದ್ದಿ?
ಜಿಮ್ ಗೊತ್ತ ಮೂರ್ ಮಂದಿ ಕಿತ್ಕೋತಾರೆ ಏನಂತಂದ್ರ ನಮ್ಗೆ.
ಈಗ ಮೂರ್ ಮಂದಿ ಅಲ್ಲ, ಐದ್ ಮಂದಿ ಇದೀವಿ ತಗೋ, ಕಿತ್ಕೊಳಕ್ ಬಂದೇವಿ.
ಏನ್ ಕಿತ್ಕೋತಿ?
ಮಾಡ್ತೇನೆ ನಡಿ ಮಗನ,
ನಡಿ ನಡಿ.
ನಡಿ ಗೌಡ್ರ ಅಂತ.
ಏನ್ ಮಾಡ್ತೀರಿ? ಆರು ಇನ್ನು ಮೂರ್ ಮಂದಿ ಇದ್ದಾರೆ.
ಕರ್ಕೋತೇನೆ ಬಾ, ಇಲ್ಲ ಐದ್ ಮಂದಿ ಇದೀವಿ.
ಜಿಮ್ ಮಾಡಿ ಅಲ್ಲ ನೀ?
ಜಿಮ್.
ಜಿಮ್ ಮಾಡಿ ಅಲ್ಲ?
ಜಿಮ್ ಮಾಡಿ.
ಬಾ, ನಿಮ್ಗೆ ಜಿಮ್ ಮಾಡ್ತೇವಿ.
ತೋರಸ್, ಜಿಮ್ ತೋರಸ್.
ಬಿಡ್ತಿರೇನು ಮಾಡ್ತದ ಸರಿಸಿ ಬಾಯ್ಲಿ.
ನಡಿ.
ಗೌಡ್ರ.
ಗೌಡ್ರ.
ಏ ಅಪ್ಪ, ಅವ್ನಿಗೆ ಏನಾಗೈತಿ? ಹಂಗೆ ಕೇಳ್ಕೊಂಡ್ ಬಂದ್ರಿ ಅವನಿಗೆ? ಹಾ, ಅಲ್ಲ ಏನಾಗೈತಿ?
ಬರ್ರಿ ಓಣ್ಯಾಗ
ಬರ್ರಿ ಈ ಕಡೆ ಬರ್ರಿ.
ವಜ್ಜ ಆಗ್ಯಾನ್ರಿ ಗೌಡ್ರ ಇವ.
ಏನ್ ಮಾಡ್ಯಾನ? ಏನಾಗೈತಿ ಅವಂಗ? ಯಾರ ಕಾಲ ತಂದ್ರ ಅವನ? ಏನಾಗೈತಿ?
ಈ ಮಗ ಏನ್ ಮಾಡ್ಯಾನ್ರಿ, ಹಡ್ಸಿ ಮಗ ಏನ ಅಲ್ಲಿ ಮನೆಗೆ ರೊಕ್ಕದ ನೆವ ಮಾಡಿಸಿಂದ ಬಂದನ್ರಿ.
ಹ್ಮ್ ಹ್ಮ್ ಹ್ಮ್
ಬಂದ ಇಶಿಂದ ಹೆಣ್ಮಕ್ಳಿಗೆ ಕಾಡೋದು ಮಾಡೋದು ಕಾಡ್ಸೋದು ಮಾಡೋದು ಮಾಡ ಅವ್ನು ಮನೆ ಮಾಡಿ.
ಹಾ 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 ಹೊಡಿಬೇಡ ಹೊಡಿಬೇಡ ಹೊಡಿಬೇಡ, ಜರ ತಡಿ ಅಂಕ ಹೇಳ್ರಿ ಹೇಳ.
ಅದಕ್ಕೆ ಎಲ್ಲಾರು ತೋರಿಸಿಂದ ಕರ್ಕೊಂಡು ಇವ್ರಿಗೆ ಕರ್ಕೊಂಡ್ ಬಂದಿದ್ದೆ, ಇವ್ರಿಗೆ ಕರ್ಕೊಂಡ್ ಬಂದು ಮನಿಗೆ ಕರ್ಕೊಂಡು ಹೋಗಿದ್ದೆ.
ಹಾ
ಅವ ಎಲ್ಲಿ ಸಿಗ್ತಾನ ಹುಡುಕ್ಯಾಡ್ರಿ ಮೊದಲ ದೇಶ.
ಹಾ
ನಮಗ ಹ್ಯಾಂಗ್ ಬೇಕಂಗದನ್ರಿ ಗೌಡ್ರಲ್ಲಿ.
ಏನ್ ಅಣ್ಣನ ಕೇಳಲ್ಲ, ಕೇಳ ದಮ್ ನಮ್ಮ ಹೊಡಿಬೇಡ ಹಂಗ ಹೊಡಿದಾರ ಬಡಿದು ಮಾಡ್ಬೇಡ್ರಿ, ಹೊಡಿದು ಬಡಿದು ಮಾಡ್ಬೇಡ್ರಿ.
ಮೂರ್ ನಾವ್ ಮೂರ್ ಅಣ್ತಂಬ್ರ ಇದ್ದಂಗ ಇದೀರಿ.
ಒಂದ್ ಸ್ವಲ್ಪ ಕೇಳ್ತನು,
ಏ ಇನ್ನ ಮೂರ್ ಮಂದಿ ಕಿತ್ಕೋತಾರೆ ಅಂತ ಕೇಳ್ತಾನ ನಮಗ.
ಕೇಳೋಣ, ಯಾರು ಮಾತು ಕೇಳೋಣ, ನಿಮ್ದು ಹೇಳ್ರಿ ಅಂಕ.
ಏನ್ ಕೇಳ್ತಾನ? ಎಲ್ಲ ಪೂರಾ ಬಿಟ್ ನಿಂತಾನವ.
ಗೌಡ್ರ, ಹೆಣ್ಮಕ್ಳಿಗೆ ಮನ್ಯಾಗ ಹೆಂಗ್ ಮಾತಾಡ್ಬೇಕು ಅನ್ನೋದು ಗೊತ್ತದಿಲ್ರಿ ಗೌಡ್ರ.
ಇಲ್ಲ ಇಲ್ಲ ಕೇಳೋಣ, ಅವ್ನು ಹೇಳೋಣ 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 ಹತ್ತಾಳ ಹೇಳ
ಹೆಂಗ್ ಮಾತಾಡೋದು ಗೊತ್ತಿಲ್ಲ.
ಏನ್ ಮಾತಾಡಿದ್ ಹೇಳ.
ಹೇಳ ಹೇಳಿ. ಏ ಹೊಡಿಬೇಡ್ರಿ ಜರ ತಡ್ರಿ, ಹೊಡಿಬೇಡ್ರಿ ಅಂಕ.
ಹೇಳ.
ಏನ್ ಮಾತಾಡಿದಿ ಹೆಣ್ಮಕ್ಳಿಗೆ? ಆ ಎರಡ್ ಸಲ ಕೇಳಿದವ್ರಿಗೆ ಏನ್ ಕೇಳಿದಿ? ನೀನ್ ರೊಕ್ಕ ಕೊಡೋರಿದ್ರು ರೊಕ್ಕ ಬಂದ ಹೆಣ್ಮಗನ. ಹಾ
ನಾ ಬರೇ ರೊಕ್ಕ ಕೇಳಕ್ ಹೋಗಿನ್ರಿ ಗೌಡ್ರ, ನಾ ಏನೂ ಮಾಡಿಲ್ರಿ ಗೌಡ್ರ.
ಹಲ್ಲು ತೆಗಿತೀವಿ ಹಲ್ಲ. ಹಾ
ನಾ ಸುಮ್ ಸುಮ್ಕೆ ಹೊಡೆತಂದಾರ್ರಿ ಗೌಡ್ರ, ಭಾಳ ಹೊಡೆದಾರ್ರಿ ಗೌಡ್ರ.
ಮತ್ತ ಅವ್ರ ಯಾಕೆ ಹೊಡಿತಾರ ಸುಮ್ ಸುಮ್ಕೆ? ಏ ದಮ್ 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 ಜಮ್ ಮುಗುಳನ್ ಎಲ್ಲನೇ ಮರ್ತೀವಿ ಮತ್ತ. ಸ್ವಲ್ಪ ಹೇಳ್ತಾನೆ ಸುಮ್ಕೊಂಡ್ರಿ, ಹೇಳಿದ ಬಳಕ ಕೊಡಕತ್ತಿರಲ್ಲ,
ಸುಳ್ಳು ಹೇಳ್ತಾನ.
ಅವ ಏನಾರ ಹೇಳ್ತಾನ ನೋಡ್ತೀನಿ.
ನಾನೇ ಹೊಡಿತೀನಲ್ಲ.
ಹೇಳ ಹೇಳ.
ಗೌಡ್ರ, ನಾ ರೊಕ್ಕ ಕೇಳಕ್ ಹೋಗಿದ್ದು ಕರೆ ರೀ ಗೌಡ್ರ.
ಹಾ
ಆದ್ರ ನನಗ ಯಾವ್ದೋ ಒಂದು ನೆನಪಾಗಿ ಹಿಂಗೆ ಸುಮ್ಮನೆ
ಹೆಣ್ಮಕ್ಳು.
ದಮ್ ಹೇಳಿ ಸ್ವಲ್ಪ ಕೇಳೋಣ, ಕೇಳ್ತಾನೆ ಸಮಾಧಾನ ಮಾಡ, ಕೇಳ್ತಾನೆ ಸಮಾಧಾನ ಮಾಡು.
ಸುಳ್ಳನ್ರಿ ಗೌಡ್ರ, ಕಂಡರ್ ಸುಳ್ಳು ಹೇಳ್ತಾನ ಬರೇ.
ಹೇಳಿ ಹೇಳಿ ನೋಡೋಣ, ನಾ ಹೇಳ್ತೀನಿ ದಮ್ ದಮ್ ನಮ್ ನಾನು ಹೇಳ್ತಾನ ಸುಮ್ಕೊಂಡ್ರಿ. ನಾ ಹೇಳಿದ ಬಳಕ ನಾ ಹೇಳ್ತೀನಿ, ಅದನ್ನ ಮಾಡಕತ್ರಿ ನೀವು. ಏನ್ ಹೇಳ್ಬೇಕು ಹೇಳಿ ಕಳಿಸ್ತೀನಿ, ನೀವೇನ್ ತಲೆ ಕೆಡಿಸ್ಕೋಬೇಡ್ರಿ. ಆ ಈಗ ನೀವ್ ಒಂದ್ ಬಿಡ್ರಿ, ಬಿಡ್ ಸರ್ ನೀವು,
ಬರ್ರಿ ಯಾಕೆ ಮೂರ್
ಸರ್ ನೀವು ಬಿಡು ಬಿಡು ಸಾಕು ಸರಿ, ನೀ ನಾ ಎಲ್ಲ ಹೇಳಿ ಕಳಿಸ್ತೀನಿ.
ಸಾಕ್ ಸಾಕ್ ಮಾಡಿ ಇಟ್ಟೇನ್ರಿ.
ಅವ್ರ ಹಂಗ ಏನಾರ ಮುಂದೆ ಏನಾರ ಮಾಡ್ದ ಅಂದ್ರೆ ಅವ್ರ ಊರ್ ಹೊರಗೆ ಇಟ್ಬಿಡ್ತೀನಿ. ನೀವು ಒಟ್ಟ ತಲೆ ಕೆಡಿಸ್ಕೋಬೇಡ್ರಿ, ಸುಮ್ ಸರಿ.
ಮುಗಿದು ಹೇಳ್ತೀರಿ, ಇನ್ ಮ್ಯಾಲ ಮಾಡಂಗಿಲ್ರಿ, ಒಟ್ಟ ಮಾಡಂಗಿಲ್ರಿ ಗೌಡ್ರ. ನಾ ಏನ್ ತಪ್ಪು ಮಾಡಿದ್ರ ನೀವ್ ಏನ್ ಶಿಕ್ಷೆ ಕೊಡ್ತೀರಿ ನಾ ಅನುಭವಿಸ್ತೀನಿ ರೀ.
ಆಯ್ತ್ ನೋಡಿ, ಇನ್ನು ಒಟ್ಟ ಅವ್ರು ಅವ್ರ ಸಂಚಾರಕ್ಕೆ ಒಟ್ಟೆ ಹೋಗ್ಬಾರ್ದು ನೀ.
ಹೋಗಂಗಿಲ್ರಿ ಗೌಡ್ರ ಒಟ್ಟ.
ಹಾ ಇವತ್ತಿಗೆ ಲಾಸ್ಟ್. ನೀ ಹಂಗ ಏನ್ರ ಮಾಡಿದೆ ಅಂದ್ರೆ ನೀನು ಊರ್ ಹೊರಗೆ ಇಡ್ಬೇಕಾಕೈತಿ ಹೋಯ್ದು.
ಈ ಸಲ ಮೆತ್ತಗೆ ಮಾಡಿಬಿಡ್ತಿತ್ತು.
ಇಲ್ರಿ ಗೌಡ್ರ, ಇಲ್ರಿ.
ಈಗ ನೋಡ್ ಮಗನ, ಇನ್ ಮುಂದೆ ಏನು ಮಾಡ್ಲಕ್ ಹೋಗ್ಬೇಡ. ಇನ್ ಏನಾರೇ ಮಾಡ್ದಿ ಅಂತ ಇಂತ ಏನ ದಾಂಧಲಿ ಮಾಡ್ದಿ, ನೀ ಏನಕ್ ಹೋಗಿದ್ದಿ ಮನೆಗೆ?
ರೊಕ್ಕ ಕೇಳಕ್ ಹೋಗಿದ್ದಾರೆ ಗೌಡ್ರ.
ರೊಕ್ಕ ನಿನ್ನಂತವ್ರು ಎಷ್ಟ್ ಮಂದಿ ಬರ್ತಾರ, ಎಷ್ಟ್ ಮಂದಿ ಕೇಳ್ತಾರ, ಅವ ಒಂದ್ ತರ ಇರಂಗಿಲ್ಲ. ಚಲೋ ತಂಗಿ ಹೋಗುದು, ಚಲೋ ತಂಗಿ ಬರುದು ಅಂತ ರೀತಿ ಮಾಡ್ಬೇಕು.
ಹಾಂ ಗೌಡ್ರ,
ಹಾ ಏನ್ ಒಟ್ಟ ಅಂತ ಏನು ಮಾಡ್ಲಕ್ ಹೋಗ್ಬೇಡ. ಮಾಡ್ದಿ ಮತ್ತೆ ನೀನು ಊರ್ ಹೊರಗ.
ಆಯ್ತು ಗೌಡ್ರ, ಆಯ್ತು ಆಯ್ತು ರೀ, ಮಾಡಲ್ರಿ.
ಹಾ.